ಅಗ್ರಹಾರ ಜೈಲಿನಲ್ಲಿರುವಂತಹ ದರ್ಶನ್ ಡೆವಿಲ್ ಪ್ರಚಾರಕ್ಕೆ ಬರೋಕೆ ಸಾಧ್ಯವೇ ಇಲ್ಲ ಅಂತ ಹೇಳಿ ಗೊತ್ತಾಗ್ತಾ ಇದೆ. ಇತ್ತ ಕಾಟೇರ ಚಿತ್ರಕ್ಕೆ ದುಪ್ಪಟ್ಟು ಬೆಲೆ ಹೇಳ್ತಾ ಇರುವಂತಹ ನಿರ್ಮಾಪಕರು, ಸಿನಿಮಾ ರಿಲೀಸ್ಗೆ 23 ದಿನಗಳು ಬಾಕಿ ಇದ್ರೂ ಕೂಡ ಇನ್ನೂ ಇಲ್ಲ ಬಿಸ್ನೆಸ್. NRAಗೆ 30 ಕೋಟಿಗೂ ಹೆಚ್ಚು ಕೊಟ್ಟು ಬಿಟ್ರೆ ಲಾಸ್ ಆಗುವಂತಹ ಸಾಧ್ಯತೆ ಇದೆ ಅಂತೆ. ಸೊ ಕಾದ್ ನೋಡುವಂತಹ ತಂತ್ರದ ಮೊರೆ ಹೋಗ್ತಿದಾರ ಹಾಗಾದ್ರೆ ವಿತರಕರು? ವೇಟ್ ಮಾಡೋಣ, ಕೊಡಬಹುದೇನೋ, ಈಗ ತರಾತುರಿಯಲ್ಲಿ ಈ ರೀತಿಯಾದಂತಹ ಡಿಸಿಷನ್ ಅನ್ನ ತೆಗೆದುಕೊಳ್ಳೋದು ಬೇಡ ಅನ್ನುವಂತಹ ಕಾರಣಕ್ಕಾಗಿ ಸುಮ್ಮನೆ ದಾರ ಅನ್ನುವಂತಹ ಪ್ರಶ್ನೆ ಸಹಜವಾಗಿ ಮೂಡುತ್ತೆ.
ಹ್ಮ್ ಹ್ಮ್
ಒಂದ್ ಕಡೆ ಈಗಲಂತೂ ಹೊರಗಡೆ ಬರೋಕಂತೂ ಚಾನ್ಸ್ ಇಲ್ಲ ಬಿಡಿ ನಟ ದರ್ಶನ್ಗೆ.
ಎಸ್.
ಸೊ ಡೆವಿಲ್ ಪ್ರಚಾರಕ್ಕೆ ಬರೋಕೆ ಸಾಧ್ಯವೇ ಇಲ್ಲ 100%.
ಹ್ಮ್ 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 ಹ್ಮ್
ಇತ್ತ ಕಾಟೇರ ಚಿತ್ರಕ್ಕೆ ದುಪ್ಪಟ್ಟು ಬೆಲೆ ಹೇಳ್ತಿದ್ದಾರೆ ನಿರ್ಮಾಪಕರು. ಸಿನಿಮಾ ರಿಲೀಸ್ಗೆ 23 ದಿನಗಳು ಬಾಕಿ ಇದೆ, ಇನ್ನುವರೆಗೂ ಕೂಡ ಯಾವುದೇ ರೀತಿಯಾದಂತಹ ಬಿಸ್ನೆಸ್ ಆಗ್ಲಿ, ಪ್ರಮೋಷನ್ ಆಗ್ಲಿ, ಕಿಕ್ ಸ್ಟಾರ್ಟ್ ಆಗ್ಲಿ ಯಾವುದು ಕೂಡ ಆರಂಭ ಆಗಿಲ್ಲ.
ಓಕೆ. ಹ್ಮ್ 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 ಹ್ಮ್
ಒಂದ್ ಕಡೆ ಎಲ್ಲೋ ಅವ್ರ ಮೈಂಡಲ್ಲೂ ಕೂಡ ಇರುತ್ತೆ, ಅಯ್ಯೋ ನಾವು ತಗೊಂಡ್ಬಿಟ್ರೆ ಲಾಸ್ ಆಗ್ಬಿಡುತ್ತಾ ನಮ್ಗೆ, ನಮ್ ಕೈ ಮೇಲೆ ಹೊಡೆತಾ ಬಿದ್ದು ಬಿಡುತ್ತಾ.
ಎಸ್, ಏನಾಗ್ಬಿಡ್ತೋ ಏನ್ ಕತೆನೋ. ಎಸ್, ಆಲ್ರೆಡಿ ಇದ್ದಾರೆ ನೋಡಿ, ಆತ ಪರಪ್ಪನ ಅಗ್ರಹಾರದಲ್ಲಿ ಇದ್ದಾರೆ ದರ್ಶನ್ ಅವರು. ಒಂದ್ ಕಡೆ ಡೆವಿಲ್ ಪ್ರಚಾರಕ್ಕೆ ಬರೋಕೆ ಸಾಧ್ಯ ಆಗ್ತಾ ಇಲ್ಲ. ಒಂದ್ ಕಡೆ ಏನಾದ್ರೂ ಆ ಚಾನ್ಸ್ ಸಿಕ್ಬಿಟ್ರೆ ನಿಜವಾಗ್ಲೂ ಕೂಡ 30 ಕೋಟಿಗೆ 60 ಕೋಟಿ ಕೊಡಬೇಕಾದಂತ ಪರಿಸ್ಥಿತಿ ಬರ್ಬೋದು.
ಹೌದು.
ಯಾಕೆಂತಂದ್ರೆ ದರ್ಶನ್ ಏನಾದ್ರೂ ಹೌದಪ್ಪ ಡೆವಿಲ್ ಸಿನಿಮಾಗೋಸ್ಕರ ಏನಾದ್ರೂ ಒಂದು ದಿನಗಳ ಕಾಲ ಏನಾದ್ರೂ ಹೊರಗಡೆ ಬಂದಿದ್ರೆ, ಆ ಸಿನಿಮಾಗೋಸ್ಕರ ಏನಾದ್ರೂ ಬಂದ್ರೆ ನಿಜವಾಗ್ಲೂ ಕೂಡ ಆ ದೇವರ ಹೌದು, ಎಸ್ ಎಸ್, ಅಫ್ಕೋರ್ಸ್ ಅಫ್ಕೋರ್ಸ್.
ಅವತ್ತೇ ಕಲೆಕ್ಷನ್ ಆಗ್ಬಿಡುತ್ತೆ ಬಾಸ್ ಹೊರಗಡೆ ಬಂದ್ಬಿಟ್ರೆ.
ಯಾಕೆ ಅಂತಂದ್ರೆ ದರ್ಶನ್ ಬರೋದೇ ಕಾಯ್ತಾ ಇದ್ದಾರೆ. ಒಂದು ದಿನ ಏನಾದ್ರೂ ಆ ಅವಕಾಶವನ್ನ ಕೊಟ್ರೆ, ಯಾಕಂದ್ರೆ ಸಹಜವಾಗಿ ಕಾನೂನು ರೀತಿಯಾಗಿ ಒಂದಿಷ್ಟು ಮನವಿಯನ್ನ ಮಾಡಿದ್ರೆ, ನ್ಯಾಯಾಧೀಶರಿಗೆ ಒಂದಿಷ್ಟು ಮನವಿಯನ್ನ ಮಾಡಿದ್ರೆ ಸಹಜವಾಗಿ ಅದು ಕೂಡ ಆದ್ರೂ ಆಗಬಹುದು.
ಷರತ್ತು ಬದ್ಧವಾಗಿಸಿ ಜಾಮೀನನ್ನ ಕೊಡ್ತಾರೆ, ಬರೀ ಒಂದಿನಕ್ಕೆ ಮಾತ್ರ.
ಹೌದು, ಜಾಮೀನು ಅಷ್ಟೊಂದು ಕೊಡೋದು ಡೌಟು. ಯಾಕಂದ್ರೆ ಒಂದು ದಿನಕ್ಕೋಸ್ಕರ ಅವಕಾಶ ಕೊಟ್ಟರು ಪರವಾಗಿಲ್ಲ, ಬಟ್ ಬಂದ್ರೆ ಒಂದಿಷ್ಟು ಅಭಿಮಾನಿಗಳಿಗೆ ದರ್ಶನ ಕೊಡುವ ಮೂಲಕ ಒಂದ್ ಕಡೆ ಹೋಗ್ಬಿಟ್ರೆ, ದರ್ಶನ ಕೊಡುವ ಮೂಲಕ ಹೋದ್ರೆ ಏನೇ ಆಗುತ್ತೋ ಅಂತ ನೋಡೋಣ. ಆದ್ರೆ ಇದೀಗ ನೋಡಿ, ಬಿಸ್ನೆಸ್ ಆಗದಿರಲು ಒಂದಿಷ್ಟು ಕಾರಣಗಳನ್ನ ಕೊಟ್ಟಿದ್ದಾರೆ. ಪ್ರಮುಖವಾಗಿ ಏನ್ ಕಾರಣಗಳಂತ ನಾವು ಗಮನಿಸ್ತಾ ಹೋದಾಗ ನೋಡಿ, ಇದರಿಂದ ಫ್ಯಾಮಿಲಿ ಆಡಿಯನ್ಸ್ ಒಂದ್ ಕಡೆ ಬರೋದು ಸಾಧ್ಯತೆ ಇಲ್ಲ ಅನ್ನುವಂಥ ಲೆಕ್ಕಾಚಾರದಲ್ಲಿ ರೀ. ಫ್ಯಾಮಿಲಿ ಆಡಿಯನ್ಸ್ ಬಂದೇ ಬರ್ತಾರೆ, ಯಾಕೆ ರೀ ಅಷ್ಟರ ದರ್ಶನ್ ಅವರ ಸಿನಿಮಾ ಮೇಲೆ ಯಾಕೆ ಇಷ್ಟೊಂದು ನಿಮಗೆ ನಂಬಿಕೆ ಇಲ್ಲ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ನೋಡಿ, ಕಾಟೇರ ಸಿನಿಮಾಕ್ಕಿಂತ ದುಪ್ಪಟ್ಟು ರೇಟ್ ಕೇಳ್ತಾ ಇರುವಂತ ಪ್ರೊಡ್ಯೂಸರ್ ಪ್ರಮುಖವಾಗಿ ಯಾಕೆ ಇಷ್ಟೊಂದು ದುಪ್ಪಟ್ಟು ರೇಟ್ ಕೇಳ್ತಾ ಇದ್ದಾರೋ ಗೊತ್ತಿಲ್ಲ, ಅಥವಾ ಈ ಬ್ರ್ಯಾಂಡ್ ಅನ್ನುವಂಥ ಕಾರಣದಿಂದಾಗಿ ಕೇಳ್ತಾ ಇದ್ದಾರೋ, ಅಥವಾ ಹೆಂಗಿದ್ರೂ ಸಿನಿಮಾ ಓಡೇ ಓಡುತ್ತೆ ಅನ್ನುವಂಥ ಒಂದು ಭರವಸೆ ಮೇಲೆ ಕೇಳ್ತಾ ಇದ್ದಾರೋ ಗೊತ್ತಿಲ್ಲ. ಬಟ್ ಇಷ್ಟು ದುಪ್ಪಟ್ಟು ರೇಟ್ ಕೇಳ್ತಾ ಇರುವಂಥದ್ದು ಸಹಜವಾಗಿ ವಿತರಕರು ಕೂಡ ಗಮನಿಸಬೇಕಾಗಿರುತ್ತೆ. ಯಾಕಂದ್ರೆ ಇದು ಒಂದು ಸಿನಿಮಾಗಾಗಿ ಅವರು ಕಾಯ್ತಾ ಇರೋದಿಲ್ಲ. ಸಾಕಷ್ಟು ಸಿನಿಮಾಗಳು ಸ್ಯಾಂಡಲ್ವುಡ್ ನಲ್ಲಿ ಸಿಕ್ಕಾಪಟ್ಟೆ ಸಿನಿಮಾಗಳು ಸಾಲು ಸಾಲು ಬರ್ತಾ ಇರುತ್ತೆ, ಅದೆಲ್ಲವೂ ಕೂಡ ನೋಡ್ಬೇಕಾಗುತ್ತೆ. ಅದೆಲ್ಲವೂ ಕೂಡ ಯಾವ ರೀತಿಯಾಗಿ ಯಾವ ಸಿನಿಮಾಗೆ ಎಷ್ಟರ ಮಟ್ಟಿಗೆ ಡಿಮ್ಯಾಂಡ್ ಇದೆ, ಏನ್ ಕತೆ ಅಂತ ಅದರ ಮೇಲೆ ಒಂದಿಷ್ಟು ರೇಟ್ ಫಿಕ್ಸ್ ಆಗುತ್ತೆ. ಆದರೆ ಪ್ರೊಡ್ಯೂಸರ್ ಒಂದು ಕಡೆ ಏಕಾಏಕಿ ಇಷ್ಟೊಂದು ದುಪ್ಪಟ್ಟು ರೇಟ್ ಜಾಸ್ತಿ ಮಾಡಿದ್ರಿಂದಾಗಿ, ಕಾಟೇರ ಸಿನಿಮಾಕ್ಕಿಂತ ಜಾಸ್ತಿ ದುಪ್ಪಟ್ಟು ರೇಟ್ ಮಾಡಿದ್ರಿಂದಾಗಿ ಒಂದಿಷ್ಟು ಸಹಜವಾಗಿ ತಗೋಬೇಕಾ ಬೇಡವಾ ಅನ್ನುವಂಥ ಒಂದಿಷ್ಟು ಹಿಂದೆಟ್ಟು ಹಾಕುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಹಾಡುಗಳು ನಿರೀಕ್ಷಿತ ಮಟ್ಟದಲ್ಲಿ ಸಕ್ಸಸ್ ಆಗದಿರೋದು ಪ್ರಮುಖವಾಗಿ. ಈಗ 3 ಸಾಂಗ್ ರಿಲೀಸ್ ಆಯಿತು, ಆದರೆ ಬಟ್ ಇದ್ರೆ ನೆಮ್ಮದಿ ಆಗಿರ್ಬೇಕು ಅನ್ನುವಂಥ ಒಂದು ಸಾಂಗ್ ಇದೆಯಲ್ಲ, ಅದು ಅಷ್ಟರ ಮಟ್ಟಿಗೆ ಬಹಳಷ್ಟು ಒಂದಿಷ್ಟು ಹೈಪ್ ಕೊಡುವಂತ ಕೆಲಸ ಆಯಿತು. ಈ ಎರಡು ದಿನದ ಹಿಂದೆ ಒಂದಿಷ್ಟು ಒಂದು ಸಾಂಗ್ ರಿಲೀಸ್ ಆಯಿತು. ಪ್ರಮುಖವಾಗಿ ನಿನ್ನೆ ಸೋಮವಾರ ಒಂದು ಸಾಂಗ್ ರಿಲೀಸ್ ಆಯಿತು. ಈಗ 5.4 ಮಿಲಿಯನ್ ಏನು ವ್ಯೂಸ್ ಆಗಿದೆ. ಸೊ ಅಷ್ಟರ ಮಟ್ಟಿಗೆ ಒಂದಿಷ್ಟು ಹಿಟ್ ಕೊಟ್ಟಿಲ್ಲ ಅನ್ನುವಂಥದ್ದು. ಇನ್ನು ಸಿನಿಮಾ ರಿಲೀಸ್ಗೆ ಕೇವಲ 23 ದಿನ ಬಾಕಿ ಇದೆ. ಸೊ ಇನ್ನೂ ಕೂಡ ಈ ಸಿನಿಮಾದ ಒಂದ್ ಕಡೆ ಪ್ರಮೋಷನ್ ಆಗಿರ್ಬೋದು, ಪ್ರಚಾರ ಆಗಿರ್ಬೋದು, ಯಾವುದೂ ಕೂಡ ಸ್ಟಾರ್ಟ್ ಆಗಿಲ್ಲ. ಈ ರೀತಿಯಾಗಿ ಅಂದ್ರೆ ಕೊಲೆ ಕೇಸ್ನಲ್ಲಿ ನಟ ದರ್ಶನ್ ಜೈಲಿಗೆ ಸೇರಿರುವಂಥದ್ದು, ಮತ್ತೊಂದು ಕಡೆ ದರ್ಶನ್ ಮೇಲೆ ಕೊಲೆ ಕೇಸ್ ಇರುವುದರಿಂದಾಗಿ ಅಭಿಮಾನಿಗಳು ಬಂದು ನೋಡ್ತಾರೋ ಅಥವಾ ಇಲ್ವೋ ಅನ್ನುವಂಥದ್ದು, ಅಭಿಮಾನಿಗಳಿಗೆ ಅನ್ನೋದಕ್ಕಿಂತ ಫ್ಯಾಮಿಲಿ ಬಂದು ಕೂತ್ಕೊಂಡು ನೋಡ್ತಾರೋ ಇಲ್ವಾ ಅನ್ನುವಂಥದ್ದು. ಸೊ ಯಾಕಂದ್ರೆ ಈ ಬಹಳ ದಿನಗಳಾದ ನಂತರ ಒಂದಿಷ್ಟು ದರ್ಶನ್ ಸಿನಿಮಾ ಬರ್ತಾ ಇದೆ ಅಂತಂದಾಗ ಸಹಜವಾಗಿ ಅಭಿಮಾನಿಗಳು ಬಂದೇ ಬರ್ತಾರೆ, ಒಂದಿಷ್ಟು ಕುತೂಹಲ ಇದ್ದೇ ಇರುತ್ತೆ. ಸೊ ಏನಾಗುತ್ತೋ ಏನ್ ಕತೆನೋ, ಬಟ್ ಫ್ಯಾಮಿಲಿ ವಿಚಾರ ಅಂತ ಬಂದಾಗ ಸಹಜವಾಗಿ ಫ್ಯಾಮಿಲಿ ಕೂತ್ಕೊಂಡು ನೋಡ್ಬೇಕಾದಂಥ ಸಿನಿಮಾಗಳು ಬರಬೇಕಾಗುತ್ತೆ. ಸೊ ಹಾಗಾಗಿ ಏನೆಲ್ಲ ಕತೆ ಆಗುತ್ತೋ ಏನ್ ಕತೆನೋ ಗಮನಿಸ್ಬೇಕು. ನೋಡೋಣ ಪ್ರೊಡ್ಯೂಸರ್ ಯಾವ ರೀತಿಯಾಗಿ ನಿರ್ಧಾರವನ್ನ ಕೈಗೊಳ್ತಾರೋ ಏನ್ ಕತೆನೋ ಅದೆಲ್ಲವೂ ಕೂಡ ಗಮನಿಸಬೇಕಾಗಿದೆ. ಸೊ ನೋಡಿ, ಅವ್ರು ಹೇಳ್ತಾ ಇದ್ದಾರೆ ಕಾಟೇರ ಸಿನಿಮಾಕ್ಕಿಂತ ದುಪ್ಪಟ್ಟು ರೇಟ್ ಫಿಕ್ಸ್ ಮಾಡಿದ್ದಾರೆ ಪ್ರೊಡ್ಯೂಸರು. ಬಟ್ ಅವರಿಗೂ ಕೂಡ ಒಂದಿಷ್ಟು ಅಂತಂದ್ರೆ ವಿತರಕರಿಗೆ ಅನುಮಾನ ಇರುತ್ತೆ, ಯಾಕಂದ್ರೆ ಒಂದೇ ಸಿನಿಮಾಗೋಸ್ಕರ.
ಹೌದು, ಹೇಳಿ ಕೇಳಿ ಈಗ ಜೈಲು ಪಾಲಾಗಿದ್ದಾರೆ.
ಹೌದು, ಎಸ್, ಹೌದು,
ಒಂದೇ ಒಂದು ಪ್ರಮೋಷನ್ ಆಗಿಲ್ಲ, ಇದುವರೆಗೂ ಯಾವುದೇ ರೀತಿಯಾದ ಕಿಕ್ ಸ್ಟಾರ್ಟ್ ಕೂಡ ಆರಂಭವಾಗಿಲ್ಲ.
ಹ್ಮ್ ಹ್ಮ್
ಅಂಥದ್ರಲ್ಲಿ ಈಗ ಸಡನ್ ಆಗಿ ಒಂದ್ ಕಡೆ ನಾವು ಪರ್ಚೇಸ್ ಮಾಡಬೇಕು ಅಂತಂದ್ರೆ ಎಲ್ಲೋ ಒಂದ್ ಕಡೆ ಭಯ ಕೂಡ ಶುರುವಾಗ್ಬಿಟ್ಟಿರುತ್ತೆ.
ಎಸ್, ಆಫ್ಕೋರ್ಸ್,
ಏನಾಗುತ್ತೋ, ಆಮೇಲೆ ನಮ್ ಕೈಗೆ ಎಲ್ಲಿ ಹೊಡೆತ ಬಿದ್ದುಬಿಡುತ್ತೋ ಅನ್ನುವಂತಹ ಭಯ ಕೂಡ ಕಾಡ್ತಾ ಇದೆ.
ಹ್ಮ್ ಹ್ಮ್
ಹಾಗಾಗಿ ತಗೊಳ್ತಾರೋ ಇಲ್ವೋ ಅನ್ನುವಂಥದ್ದು ಇನ್ನೂ ನಿರ್ಧಾರ ಆಗಿಲ್ಲ. ಸೊ ಮತ್ತೊಂದು ಕಡೆ ಈಗ ಜೈಲಿನಲ್ಲಿ ಕೈದಿಗಳ ಮೊಬೈಲ್ ಬಳಕೆ ಕೇಸ್ನ ತನಿಖೆಯನ್ನ ಕೂಡ ಚುರುಕುಗೊಳಿಸಿದ್ದಾರೆ.
ನೋಡೋಣ.
ನೋಡಿ, ನೆನ್ನೆಷ್ಟೇ ಹಾ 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 ಹಾ
ಎಸ್, ಆ ಸ್ಟೋರಿ ಬಗ್ಗೆ ನೋಡ್ತಾ ಹೋಗೋಣ. ಎಸ್ ಎಸ್, ಯಾಕಂದ್ರೆ ಈಗ ಜೈಲಿನಲ್ಲಿ ಕೈದಿಗಳ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಗಮನಿಸ್ತಾ ಹೋದಾಗ ಧನ್ವೀರ್ ಅವರ ವಿಚಾರ, ಸೊ ಪರಪ್ಪನ ಅಗ್ರಹಾರದಲ್ಲಿ, ಹೌದು, ಎಸ್,
ಹೌದು ಹೌದು, ನಿನ್ನೆ ಅಷ್ಟೇ ವಿಚಾರಣೆಗೆ ಒಳಪಡಿಸಿದ್ರು. ಆ ಸಂದರ್ಭದಲ್ಲಿ ಈಗ ಅವ್ರಿಗೆ ಅನುಮಾನ ಮೂಡ್ಬಿಟ್ಟಿದೆ ಪೊಲೀಸರಿಗೆ, ಇವ್ರೇನೋ ನಮ್ಮನ್ನ ಯಾಮರ್ಸ್ಬಿಟ್ರಾ, ಯಾವ್ದೋ ಫೋನ್ ಕೊಟ್ಬಿಟ್ಟು.
ಹ್ಮ್ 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 ಹ್ಮ್
ಸೊ ಈಗಾಗಲೇ ಪತ್ತೆ ಹಚ್ಚೋದಕ್ಕೂ ಕೂಡ ಮುಂದಾಗಿದ್ದಾರೆ.
ಎಸ್
ಸೊ ಒಂದು ಕಡೆ ಜೈಲಿನಲ್ಲಿ ಕೈದಿಗಳ ಮೊಬೈಲ್ ಬಳಕೆ ಮಾಡಿದ್ರಲ್ಲ, ಆ ಕೇಸ್ನ ತನಿಖೆಗ ಮತ್ತಷ್ಟು ಚುರುಕುಗೊಂಡಿದೆ. ಪೊಲೀಸರನ್ನೇ ಯಾಮರ್ಸಿದ್ರ ನಟ ದರ್ಶನ್ ಆಪ್ತ ನಟ ಧನ್ವೀರ್. ಹೊಸ ಮೊಬೈಲ್ ಕೊಟ್ಟು ಪೊಲೀಸರನ್ನೇ ಯಾಮರ್ಸ್ಬಿಟ್ರ? FSL ತಜ್ಞರ ಪರಿಶೀಲನೆ ಸಂದರ್ಭದಲ್ಲಿ ಮೊಬೈಲ್ನಲ್ಲಿ ಒಂದೇ ಒಂದು ಸುಳಿವು ಪತ್ತೆ ಆಗಿಲ್ಲ ಅಂತೆ. ಧನ್ವೀರ್ ಮೊಬೈಲ್ನಲ್ಲಿ ಸಿಗಲಿಲ್ಲ ಅಂತೆ ಯಾವುದೇ ಡೇಟಾ ಮಾಹಿತಿ. ಹಾಗೆ ನೋಡಿ, ಮೊಬೈಲ್ನಲ್ಲಿ ಎಲ್ಲಾ ಡೇಟಾ ಡಿಲೀಟ್ ಮಾಡಿರುವಂತಹ ಸಂಶಯ ಕೂಡ ಮೂಡ್ತಾ ಇದೆ. ಇಲ್ಲ ಹೊಸ ಮೊಬೈಲ್ಗೆ ಸಿಮ್ ಹಾಕಿ ಏನಾದ್ರೂ ಪೊಲೀಸರಿಗೆ ಯಾಮರ್ಸ್ಬಿಟ್ರಾ? ಸಿಮ್ ಕಾರ್ಡ್ ಮೂಲಕ IMEI number ಅನ್ನ ಕೂಡ ಈಗಾಗಲೇ ಪತ್ತೆ ಹಚ್ಚೋದಕ್ಕೆ ಮುಂದಾಗಿದ್ದಾರೆ. ಒಂದು ವೇಳೆ ಏನಾದ್ರೂ ಶಂಕೆ ಸಾಬೀತಾಗ್ಬಿಟ್ರೆ ಧನ್ವೀರ್ ವಿರುದ್ಧ ಸಾಕ್ಷ್ಯನಾಶ ಕೇಸನ್ನ ಹಾಕ್ಲಾಗತ್ತೆ. ಸೊ ಈಗಾಗಲೇ ನೋಡಿ, 2 ಬಾರಿ ವಿಚಾರಣೆಗೆ ಒಳಪಡಿಸಿದಂತಹ ಸಂದರ್ಭದಲ್ಲಿ ಒಂದೇ ಒಂದು ಸುಳಿವು ಕೂಡ ಈಗ ಸಿಕ್ಕಿಲ್ಲ. ಅವ್ರ ಫೋನ್ ಅನ್ನ ತಗೊಂಡ್ರು, ಆಮೇಲೆ FSL ತಜ್ಞರ ಪರಿಶೀಲನೆಗೆ ಕಳಿಸಿದ್ರು, ಈಗಾಗಲೇ ರಿಪೋರ್ಟ್ಗೋಸ್ಕರ ಕಾಯ್ತಿದ್ದಾರೆ. ಒಂದು ವೇಳೆ ಏನಾದ್ರೂ ಆ ಶಂಕೆ ಸಾಬೀತಾಗ್ಬಿಟ್ರೆ, ಏನು ಅನುಮಾನಿಸ್ತಿದಾರಲ್ಲ ಪೊಲೀಸರು, ಈಗ ಮೊಬೈಲ್ ಬೇರೆ ಮೊಬೈಲ್ ಕೊಟ್ಬಿಟ್ಟಿದ್ದಾರೆ ಸಿಮ್ ಹಾಕಿ ಅಂತ ಹೇಳಿ.
S S S
ಸೊ ಒಂದ್ ವೇಳೆ ಏನಾದ್ರೂ ಪ್ರೂಫ್ ಏನಾದ್ರೂ ಸಾಬೀತಾಗ್ಬಿಟ್ರೆ ಧನ್ವೀರ್ ವಿರುದ್ಧ ಸಾಕ್ಷ್ಯ ನಾಶ ಕೇಸನ್ನು ಹಾಕುವಂತ ಸಾಧ್ಯತೆ ಕೂಡ ಹೆಚ್ಚಾಗಿದೆ.
ಹ್ಮ್ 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 ಎಸ್, ಈಗ ಜೈಲಿನಲ್ಲಿ ಕೈದಿಗಳ ಮೊಬೈಲ್ ಬಳಕೆ ಕೇಸ್ಗೆ ಒಂದಿಷ್ಟು ತನಿಖೆ ಮತ್ತಷ್ಟು ಚುರುಕಾಗಿದೆ. ಪ್ರಮುಖವಾಗಿ ಗಮನಿಸ್ತಾ ಹೋದ್ರೆ ಈ ಪರಪ್ಪನ ಅಗ್ರಹಾರದಲ್ಲಿ ಒಂದಿಷ್ಟು ರಾಜ್ಯಾತಿಥ್ಯ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕೈದಿಗಳು ಬಹಳಷ್ಟು ಅದ್ಭುತವಾಗಿ ರಾಜ್ಯಾತಿಥ್ಯ ಅಂತಂದ್ರೆ ಏನು, ಒಳ್ಳೆ ರೆಸಾರ್ಟ್ ಅಲ್ಲಿ ಪಾರ್ಟಿ ಮಾಡ್ತಾ ಇದ್ರು ಫ್ರೆಂಡ್ಸ್ ಜೊತೆ, ಮೋಜು ಮಸ್ತಿ ಜೊತೆಗೆ ಎಣ್ಣೆ ಪಾರ್ಟಿ, ಒಂದ್ ಕಡೆ ಮಟನು ಚಿಕನು ಎಲ್ಲವೂ ಕೂಡ ಸೇವನೆ ಮಾಡಿಕೊಂಡು.
ಹೌದು, ಈ ಮೋಜು ಮಸ್ತಿ ಮಾಡೋದು, ಮೊಬೈಲ್ ಸಿಗ್ತಾ ಇತ್ತು, ಟಿವಿ ಇತ್ತು, ಎಲ್ಲವೂ ಕೂಡ ಸಿಗ್ತಾ ಇತ್ತು.
ಹೌದು, ಎಸ್,
ಹೊರಗಡೆ ಯಾವ ರೀತಿ ಒಬ್ಬ ಐಷಾರಾಮಿ ಜೀವನವನ್ನ ಸಾಗಿಸ್ತಾನೆ ಅದೇ ರೀತಿಯಾಗಿ ಜೈಲಿನಲ್ಲೂ ಕೂಡ ಮಾಡ್ತಾ ಇದ್ರು. ಸೊ ಎಲ್ಲ ಒಂದ್ ಕಡೆ ಬೇಜಾರ್ ಆಗೇ ಆಗತ್ತೆ, ದರ್ಶನ್ಗೆ ಸಿಗ್ತಾ ಇಲ್ಲ ಸೌಲಭ್ಯ.
ಹ್ಮ್ ಹ್ಮ್ ಹ್ಮ್
ಅಷ್ಟರ ಮಟ್ಟಿಗೆ ಒಂದು ತಿಂಗಳಿಂದ, ಆಲ್ಮೋಸ್ಟ್ ಒಂದೂವರೆ ತಿಂಗಳಿಂದ ಸತತವಾಗಿ ಅರ್ಜಿ ವಿಚಾರಣೆ ಆಗ್ತಾ ಇದೆ, ನೆಟ್ಟಿಗೆ ಹಾಸಿಗೆ ದಿಂಬು ಕೊಡಕ್ ಆಗ್ತಾ ಇಲ್ಲ ಇವ್ರ ಕೈಯಲ್ಲಿ.
ಹೌದು, ಹ್ಮ್ ಹ್ಮ್
ಅಂಥದ್ರಲ್ಲಿ ಪಕ್ಕದಲ್ಲಿರುವಂತಹ ಉಗ್ರಗಾಮಿಗಳಿಗೆ ಏನ್ ಗಣಂದಾರಿ ಕೆಲಸ ಮಾಡಿದಾರೆ ಅಂತ ಹೇಳಿ ಇವ್ರಿಗೆಲ್ಲ ರಾಜಾತಿಥ್ಯವನ್ನ ಕೊಡ್ತಿದ್ದಾರೆ ಅಂತ ಹೇಳಿ ಆಬ್ವಿಯಸ್ಲಿ ಬೇಜಾರಾಗುತ್ತೆ.
ಎಸ್,
ಎಲ್ಲಿ ಯಾಕಂತಂದ್ರೆ ನಟ ಧನ್ವೀರ್ ಪದೇ ಪದೇ ಜೈಲಿಗೆ ಭೇಟಿ ಕೊಡ್ತಾ ಇದ್ರು, ನಟ ದರ್ಶನ್ ಅವರನ್ನ ಹೋಗಿ ಮಾತನಾಡಿಸ್ತಾ ಇದ್ರು.
ಹ್ಮ್ ಹ್ಮ್ ಹೌದು.
ಹಾಗಾದ್ರೆ ಏನಾದ್ರೂ ನಟ ಧನ್ವೀರೇ ಮಾಡಿಸ್ಬಿಟ್ರಾ, ಈ ರೀತಿಯಾಗಿ ಕೂಡ ಒಂದು ರೀತಿಯಾಗಿ ಪೊಲೀಸರಿಗೆ ಸಂಶಯ ಮೂಡಿದೆ. ಹಾಗಾಗಿ ಅವ್ರನ್ನ ಈಗ 2 ಬಾರಿ ವಿಚಾರಣೆಗೆ ಕರೆಸಿದಂತ ಸಂದರ್ಭದಲ್ಲಿ ಒಂದೇ ಒಂದು ಸುಳಿವು ಕೂಡ ಪತ್ತೆ ಆಗಿಲ್ಲ ಅಂತೆ. ಸೊ ಮೊಬೈಲ್ ಅನ್ನ ಕೂಡ ಈಗಾಗಲೇ FSL ಗೆ ಕಳಿಸ್ಕೊಡ್ಲಾಗಿದೆ. ಸೊ ರಿಪೋರ್ಟ್ಗೋಸ್ಕರ ಕಾಯ್ತಿದ್ದಾರೆ. ಒಂದು ವೇಳೆ ರಿಪೋರ್ಟ್ ಬಂದ ತಕ್ಷಣ ಏನಾದ್ರೂ ಶಂಕೆ ಸಾಬೀತಾದ್ರೆ, ಏನಾದ್ರು ಪೊಲೀಸರು ಅನುಮಾನವನ್ನ ವ್ಯಕ್ತಪಡಿಸಿದಾರಲ್ಲ, ಆ ಶಂಕೆ ಏನಾದ್ರೂ ಸಾಬೀತಾದ್ರೆ ಧನ್ವೀರ್ ವಿರುದ್ಧ ಸಾಕ್ಷ್ಯನಾಶ ಕೇಸ್ ಕೂಡ ದಾಖಲಾಗುತ್ತಂತೆ.
ಎಸ್, ಈಗ ನೋಡಿ, ಜೈಲಿನಲ್ಲಿ ಕೈದಿಗಳ ಮೊಬೈಲ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಗಮನಿಸ್ತಾ ಹೋದಾಗ ಸಹಜವಾಗಿ ಧನ್ವೀರ್ ಅವರ ಮೇಲೆ ಅನುಮಾನ ಬರೋದು ಯಾಕೆ ಅಂತಂದಾಗ, ನಟ ದರ್ಶನ್ ಅವರಿಗೆ ಸಿಕ್ಕಾಪಟ್ಟೆ ಸವಲತ್ತುಗಳು ಸಿಗ್ತಾ ಇಲ್ಲಪ್ಪ, ಮ್ಯಾಲೂನಲ್ಲಿ ಇರುವಂತಹ ಸವಲತ್ತುಗಳು ಸಿಗ್ತಾ ಇಲ್ಲ. ಉಳಿದ ಎಲ್ಲಾ ಕೈದಿಗಳು ಕೂಡ ಬಹಳಷ್ಟು ಮೋಜು ಮಸ್ತಿಯಿಂದ ಬ್ಯಾರಕ್ನಲ್ಲಿ ಜೀವನ ಮಾಡ್ತಾ ಇದ್ದಾರೆ.
ಹೌದು
ಅವರು ಟೈಮ್ ಟೈಮ್ಗೆ ಮೂರೊತ್ತು ಊಟ ಸಿಗ್ತಾ ಇದೆ, ಮೊಬೈಲ್ ಒಂದ್ ಕಡೆ ಯೂಸ್ ಮಾಡ್ತಾ ಇದ್ದಾರೆ, ಒಂದಿಷ್ಟು ಒಳ್ಳೆ ಐಟಮ್ಸ್ ಗಳನ್ನ ನೋಡೋದಕ್ಕೆ ಟಿವಿ ಇದೆ, ಇವೆಲ್ಲವೂ ಕೂಡ ಇರಬೇಕಾದಂಥ ಸಂದರ್ಭದಲ್ಲಿ ಸಹಜವಾಗಿ ದರ್ಶನ್ ಒಂದು ಕಡೆ ಫಂಗಸ್ ಆಗ್ತಾ ಇದೆ, ನನಗೆ ಬಟ್ಟೆಗಳು ಒಂದು ಸಿಕ್ಕಾಪಟ್ಟೆ ಸ್ಮೆಲ್ ಬರ್ತಾ ಇದೆ, ನನಗೆ ನಡೆಯೋಕ್ಕಾಗ್ತಾ ಇಲ್ಲ, ಒಂದು ತಿಂಗಳಿಂದ ನಾನು ಸೂರ್ಯನ ನೋಡಿಲ್ಲ, ಚಂದ್ರನ ನೋಡಿಲ್ಲ ಅಂತ ಒಂದ್ ಕಡೆ ಎಸ್ ಆ ರೀತಿಯಾಗಿ ಒಂದಿಷ್ಟು ಅನುಮಾನಗಳನ್ನ ವ್ಯಕ್ತಪಡಿಸಿದ್ರು.
ಹೌದು ಹೌದು, ಹೇಳಿ ಕೇಳಿ ಬೆನ್ನು ನೋವಿದೆ. ಹ್ಮ್
ಆ ಬೆನ್ನು ನೋವು ಜೊತೆಗೆ ಎಲ್ಲವೂ ಕೂಡ ಆಯ್ತು. ಅದೆಲ್ಲವೂ ಕೂಡ ಆದ ನಂತರ ಒಂದಿಷ್ಟು ಅನುಮಾನ ಬರೋದಕ್ಕೆ ನೇರವಾಗಿ ಅಲ್ಲಿರುವಂಥ ಕೈದಿಗಳ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಧನ್ವೀರ್ ಜೊತೆ ಏನಾದರೂ ಸಂಪರ್ಕದಲ್ಲಿ ಇದ್ದಾರಾ ಅಥವಾ ಯಾಕೆ ಈ ರೀತಿಯಾಗಿ ಅಂತಂದ್ರೆ, ಧನ್ವೀರ್ ಅವರಿಗೆ ಬಹಳ ಸಂಬಂಧಪಟ್ಟ ಹಾಗೆ ಮೊದಲನೇದಾಗಿ ವಿಚಾರಣೆ ಮಾಡಿದಂಥ ಸಂದರ್ಭದಲ್ಲಿ ಅಲ್ಲಿರುವಂಥ ನಾರಾಯಣ ಅವರ ಅಧಿಕಾರಿಗಳು ವಿಚಾರಣೆ ಮಾಡಿದಾಗ ಬಹಳ ಸ್ಪಷ್ಟವಾಗಿ ಹೇಳ್ತಾರೆ, ಯಾರೋ ನಮ್ಮ ಆತ್ಮೀಯರೊಬ್ಬರು ನನಗೆ ಕಳಿಸಿದ್ರು ಅನ್ನುವಂಥದ್ದು. ಸೊ ಆ ಆತ್ಮೀಯರು ಯಾರು ಕಳಿಸಿದ್ರು ಅನ್ನುವಂಥ ಲೆಕ್ಕಾಚಾರದಲ್ಲೂ ಕೂಡ ಮೊಬೈಲ್ ಡಾಟಾವನ್ನ ಸಂಪೂರ್ಣವಾಗಿ ರಿಟ್ರೀವ್ ಮಾಡುವಂಥ ಕೆಲಸವನ್ನ ಮಾಡ್ತಾರೆ.
ಹ್ಮ್ ಹ್ಮ್
ಸೊ ಅದಕ್ಕಿಂತ ಮುಂಚೆ ಯಾಕೆ CCB ಅಧಿಕಾರಿಗಳ ಮೇಲೆ ಅನುಮಾನ ಬರುತ್ತೆ ಅಂತಂದ್ರೆ ಪ್ರಮುಖವಾಗಿ ಧನ್ವೀರ್ ಮೇಲೆ. ಸೊ ಎಲ್ಲಿ ಇವರೇ ವೈರಲ್ ಮಾಡಿಬಿಟ್ಟಿದ್ದಾರೋ ಅಥವಾ ದರ್ಶನ್ಗೆ ಒಂದ್ ಕಡೆ ಸೌಲಭ್ಯ ಸಿಗ್ತಾ ಇಲ್ಲ ಅದಕ್ಕೋಸ್ಕರ ಇವರೇ ಏನಾದರೂ ಮಾಡಿದಾರೋ ಅನ್ನುವಂಥದ್ದು ಒಂದ್ ಕಡೆ ಅನುಮಾನ ಬರುತ್ತೆ. ಯಾಕಂದ್ರೆ CCB ಅಧಿಕಾರಿಗಳು ಏಕಾಏಕಿ ಅವರ ಮೇಲೆ ಅನುಮಾನ ಬಂದಂತ ಸಂದರ್ಭದಲ್ಲಿ ಏನಾದರೂ ಒಂದಿಷ್ಟು ಸುಳಿ ಸಿಕ್ಕಿರುತ್ತೆ ಧನ್ವೀರ್ ವಿಚಾರದಲ್ಲಿ. ಸೊ ಅದಕ್ಕೋಸ್ಕರ ಅವರನ್ನ ಕರೆತಂದು ವಿಚಾರಣೆಯನ್ನ ಮಾಡ್ತಾರೆ.
ಹ್ಮ್
ಸರಿಸುಮಾರು 10 ಗಂಟೆಗಳ ಕಾಲ ವಿಚಾರಣೆ ಮಾಡ್ತಾರೆ. ಆ ವಿಚಾರಣೆ ಮಾಡಿದಂಥ ಸಂದರ್ಭದಲ್ಲಿ ಒಂದಿಷ್ಟು ಮಾಹಿತಿಯನ್ನ ಕೂಡ ಹಂಚಿಕೊಳ್ಳುವಂತ ಕೆಲಸ ಆಗುತ್ತೆ. ನೋಡಿ, ನಾನು ಏನೂ ಕೂಡ ಮಾಡಿಲ್ಲ, ನಾನು ಯಾಕೆ ಮಾಡಲಿ, ನನಗೆ ಯಾರು ನನಗೆ ಬಂದಿದ್ದು ಖರೆ, ಬಟ್ ನಾನು ಯಾರಿಗೂ ಕೂಡ ಸೆಂಡ್ ಮಾಡಿಲ್ಲ ಅನ್ನುವಂಥ ಬಗ್ಗೆ ಕೂಡ ಬಹಳ ಸ್ಪಷ್ಟವಾಗಿ ಹೇಳ್ತಾರೆ. ಅದೆಲ್ಲವೂ ಕೂಡ ಒಂದು ರೀತಿಯಾಗಿ ಪದೇ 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 ಈ ರೀತಿಯಾಗಿ ಅನುಮಾನ ಬರ್ತಿದ್ದ ಹಾಗೆ ಇವತ್ತು ಎರಡನೇ ಬಾರಿ ವಿಚಾರಣೆ ಮಾಡ್ತಾರೆ.
ಹ್ಮ್ ಹ್ಮ್ ನಿನ್ನೆಷ್ಟೇ ಆಯ್ತು ವಿಚಾರಣೆ.
ಸೊ ವಿಚಾರಣೆ ಮಾಡಿದಂಥ ಸಂದರ್ಭದಲ್ಲಿ ಸಹಜವಾಗಿ ಅಲ್ಲಿಯೂ ಕೂಡ ಅದಕ್ಕಿಂತ ಮುಂಚೆಯೂ ಕೂಡ ಮಧ್ಯಾಹ್ನ ಒಂದು ರೀತಿಯಾಗಿ ಬಂದಿರ್ತಾರೆ ವಿಚಾರಣೆಗೆ. ವಿಚಾರಣೆಗೆ ಬರ್ತಿದ್ದ ಹಾಗೆ ಒಂದಿಷ್ಟು ಅಲ್ಲಿರುವಂಥ ಅಧಿಕಾರಿಗಳು ಇರೋದಿಲ್ಲ ಅನ್ನುವಂಥ ಮಾಹಿತಿ ಬರುತ್ತೆ. ಇಲ್ಲ ಅಂತಂದಾಗ ಮತ್ತೆ ವಾಪಸ್ ಹೋಗಿ ಬರ್ತೀನಿ ಅಂತವ್ರು ವಾಪಸ್ ಬರಲಿಲ್ಲ ಅಂತೆ. ಒಂದ್ ಕಡೆ ಮೊಬೈಲ್ ಸ್ವಿಚ್ ಆಫ್ ಮಾಡ್ಕೊಂತಾರೆ ಅನ್ನುವಂಥದ್ದು.
ಹ್ಮ್
ಸೊ ಅದಾದ ನಂತರ ಇದೀಗ ಅನುಮಾನ ಯಾಕೆ ಬರ್ತಾ ಇದೆ ಅಂತಂದ್ರೆ, ಕೊಟ್ಟಿರುವಂಥ ಮೊಬೈಲು ನಿಜವಾಗ್ಲೂ ಕೂಡ ಅವ್ರದೇನಾ ಅಥವಾ ಅಲ್ವಾ, ಅಥವಾ ಮೊಬೈಲ್ನಲ್ಲಿ ಹೊಸ ಮೊಬೈಲ್ ಏನಾದರೂ ಕೊಟ್ಟಿದ್ದಾರಾ?
ಹ್ಮ್ ಅಥವಾ ಏನಾದ್ರು ಹೊಸ ಮೊಬೈಲ್ ಪರ್ಚೇಸ್ ಮಾಡಿ ಕೊಟ್ಬಿಟ್ರಾ?
ಯಾಕಂದ್ರೆ ಸಹಜವಾಗಿ ಸೆಲೆಬ್ರಿಟಿ ಅಂತ ಅಂದಮೇಲೆ ಒಂದೆರಡು ಮೂರು ಮೊಬೈಲ್ಗಳನ್ನು ಯೂಸ್ ಮಾಡೇ ಮಾಡ್ತಾರೆ.
ಹೌದು.
ಕಾಮನ್ ಮ್ಯಾನೇ ಒಂದ್ ಕಡೆ 2-3 ಮೊಬೈಲ್ ಯೂಸ್ ಮಾಡ್ತಾನೆ ಅಂತಂದಾಗ ಸೆಲೆಬ್ರಿಟಿ ಒಂದು ರೀತಿಯಾಗಿ ದರ್ಶನ್ ಅವರ ಆಪ್ತ, ಒಂದ್ ಕಡೆ ದರ್ಶನ್ಗೆ ತಮ್ಮನ ಸ್ಥಾನವನ್ನ ಬಹಳ ಅದ್ಭುತವಾಗಿ ತುಂಬಿದವರು.
ಹೌದು.
ಸೊ ಇಂಥ ವ್ಯಕ್ತಿ ಒಂದ್ ಕಡೆ 2-3 ಮೊಬೈಲ್ ಅನ್ನ ಯೂಸ್ ಮಾಡ್ಕೊಳ್ಳಲ್ಲ ಅಂತ ಒಂದ್ ಕಡೆ ಅನುಮಾನ ಸಹಜವಾಗಿ ಬರುತ್ತೆ.
ಹ್ಮ್.
ನೋಡಿ, ಏನಾದ್ರೂ ಶಂಕೆ ಸಾಬೀತಾಗ್ಬಿಟ್ರೆ, ಇವರೇ ಏನಾದರೂ ವೈರಲ್ ಮಾಡಿದ್ದಾರೆ ಅನ್ನೋದು ಏನಾದರೂ ಕನ್ಫರ್ಮ್ ಆಗ್ಬಿಟ್ರೆ ಧನ್ವೀರ್ ವಿರುದ್ಧ ಸಾಕ್ಷಿಗಳನ್ನ ನಾಶ ಮಾಡುವಂತ ಕೇಸನ್ನ ದಾಖಲು ಮಾಡ್ತಾರೆ. ನೋಡಿ, ಈಗ ಮೊಬೈಲ್ ಕತೆ ಏನಾಗಿದೆ ಅನ್ನೋದನ್ನ ಒಂದ್ಸಾರಿ ಗಮನಿಸಬೇಡಿ.
ಹೌದು. ಎಸ್ ನೋಡಿ, ಧನ್ವೀರ್ ಮೊಬೈಲ್ ಕತೆ ಏನಾಯ್ತು? ಈಗಾಗಲೇ ನೋಡ್ರಿ ರಿಟ್ರೀವ್ ಕಳಿಸ್ಕೊಟ್ಟಿದ್ದಾರೆ, FSL ಹೋಗಿದೆ, ರಿಪೋರ್ಟ್ಗೋಸ್ಕರ ಪೊಲೀಸರು ವೇಟ್ ಮಾಡ್ತಿದ್ದಾರೆ. ರಿಪೋರ್ಟ್ ಬಂದ್ಮೇಲೆ ಖಂಡಿತವಾಗ್ಲೂ ಒಂದ್ ವೇಳೆ ಏನಾದ್ರೂ ಕ್ಲೂ ಸಿಕ್ಕಿದ್ರೆ, ಶಂಕೆ ಏನಾದ್ರೂ ಸಾಬೀತಾದ್ರೆ ಆಬ್ವಿಯಸ್ಲಿ ಧನ್ವೀರ್ ವಿರುದ್ಧ ಸಾಕ್ಷ್ಯನಾಶ ಕೇಸ್ ಕೂಡ ದಾಖಲಿಸಲಾಗುತ್ತೆ. ಈಗಾಗಲೇ ಹೊಸ ಮೊಬೈಲ್ ಕೊಟ್ಟು ಪೊಲೀಸರಿಗೆ ಏನಾದ್ರೂ ಯಾಮಾರಿಸಿದ್ರ ನಟ ಅನ್ನುವಂತಹ ಅನುಮಾನ ಕೂಡ ವ್ಯಕ್ತವಾಗ್ತಾ ಇದೆ. ಯಾಕಂತಂದ್ರೆ ಎರಡೆರಡು ಬಾರಿ ವಿಚಾರಣೆಗೆ ಒಳಪಡಿಸಿದಂತಹ ಸಂದರ್ಭದಲ್ಲಿ ಒಂದೇ ಒಂದು ಸುಳಿವು ಕೂಡ ಸಿಕ್ಕಿಲ್ಲ ಪೊಲೀಸರಿಗೆ. ಸೊ ಹಾಗಾಗಿ ಎಲ್ಲೋ ಸಂಶಯವನ್ನ ವ್ಯಕ್ತಪಡಿಸ್ತಿದ್ದಾರೆ. ಏನಾದ್ರೂ ನಮ್ಗೆ ಹೊಸ ಮೊಬೈಲ್ ಅನ್ನ ಕೊಟ್ಬಿಟ್ಟು ಯಾಮಾರಿಸ್ಬಿಟ್ರಾ ಅನ್ನುವಂತಹ ಪ್ರಶ್ನೆ ಅವ್ರಿಗೆ ಸಹಜವಾಗಿ ಮೂಡ್ತಾ ಇದೆ. ಹಾಗಾಗಿ ಅವರು ತನಿಖೆಯನ್ನ ಮಾಡೋದ್ ನಿಲ್ಸಿಲ್ಲ, ತನಿಖೆಯನ್ನ ಮಾಡ್ತಿದ್ದಾರೆ, ರಿಪೋರ್ಟ್ಗೋಸ್ಕರ ವೇಟ್ ಮಾಡ್ತಿದ್ದಾರೆ. ರಿಪೋರ್ಟ್ ಯಾವತ್ ಬರುತ್ತೆ, ಬಂದ ತಕ್ಷಣ ಏನ್ ಆಗುತ್ತೆ, ನಿಜಕ್ಕೂ ಒಂದ್ ರೀತಿಯಾಗಿ ಭಯ ಕೂಡ ಶುರು ಆಗ್ಬಿಟ್ಟಿದೆ.
ಎಸ್
ಈಗ ಇರೋ ಡೇಟಾ ಡಿಲೀಟ್ ಮಾಡಿರುವಂತಹ ಅನುಮಾನ ಒಂದ್ ಕಡೆ ಆದ್ರೆ, ಹೊಸ ಡಿವೈಸ್ ಕೊಟ್ಟಿರೋ ಬಗ್ಗೆ ಕೂಡ ಮತ್ತೊಂದು ಅನುಮಾನ ಶುರುವಾಗ್ಬಿಟ್ಟಿದೆ. ಏನಾದ್ರು ಡೇಟಾ ಡಿಲೀಟ್ ಮಾಡ್ಬಿಟ್ರಾ, ಡೇಟಾ ಡಿಲೀಟ್ ಮಾಡಿದ್ರು ಕೂಡ ರಿಟ್ರೀವ್ ಸಂದರ್ಭದಲ್ಲಿ ಸಿಕ್ಕಾಕೊಳ್ತಾರೆ. ಸೊ ಏನಾದ್ರು ಹೊಸ ಡಿವೈಸ್ ಕೊಟ್ಟಿರುವ ಬಗ್ಗೆ ಕೂಡ ಮತ್ತೊಂದು ಅನುಮಾನ. ಈಗ ಆ ಒಂದು ಆಂಗಲ್ ನಲ್ಲೂ ಕೂಡ ತನಿಖೆಯನ್ನ ಚುರುಕುಗೊಳಿಸಿದ್ದಾರೆ. ಸೊ FSL ತಜ್ಞರ ಪರಿಶೀಲನೆ ಸಂದರ್ಭದಲ್ಲಿ ಮೊಬೈಲ್ ನಲ್ಲಿ ಒಂದೇ ಒಂದು ವಿಡಿಯೋಗಳು ಪತ್ತೆ ಆಗಿಲ್ಲ ಅಂತ, ಎಲ್ಲವೂ ಕೂಡ ಖಾಲಿ ಖಾಲಿ.
ಎಸ್
ಇದೇ ಕಾರಣಕ್ಕಾಗಿ ಈಗ FSL ನ ಸ್ಟೇಷನ್ ಸೆಲ್ಗೆ ಮೊಬೈಲ್ ಅನ್ನ ಕೂಡ ರವಾನೆ ಮಾಡಿದ್ದಾರೆ.
ಹ್ಮ್ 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 ಹ್ಮ್
ಸೊ ಹೊಸ ಡಿವೈಸ್ಗೆ ಸಿಮ್ ಹಾಕಿ ಏನಾದ್ರೂ ಯಾಮಾರಿಸಿದ್ರ ಆ ಒಂದು ಆಯಾಮದಲ್ಲೂ ಕೂಡ ತನಿಖೆಯನ್ನ ಮಾಡಬೇಕಾಗತ್ತೆ. ಹಂಗೆ ಬಿಟ್ಬಿಡಕ್ ಆಗಲ್ಲ.
ಎಸ್
ಯಾಕಂತಂದ್ರೆ ಒಂದ್ ವೇಳೆ ಏನಾದ್ರೂ ಇವ್ರ ಹತ್ರ ಎಷ್ಟು ಮೊಬೈಲ್ ಇದೆ, ಎಷ್ಟು ಮೊಬೈಲ್ ಅನ್ನ ಇವ್ರು ಯೂಸ್ ಮಾಡ್ತಾ ಇದ್ರು, ಎಲ್ಲವನ್ನ ಕೂಡ ಚೆಕ್ ಮಾಡ್ಬೇಕಾಗತ್ತೆ.
ಹ್ಮ್ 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 ಹ್ಮ್
ಈಗ ಅವ್ರು ಕೊಟ್ರು ಅಂತ ಹೇಳಿದ ತಕ್ಷಣ ಅಯ್ಯೋ ಏನು ಇಲ್ಲ ಅಂತ ಹೇಳಿ ಸುಮ್ನೆ ಕೂತ್ಕೊಳ್ಳಲ್ಲ ಅಧಿಕಾರಿಗಳು.
ಎಸ್. ನೋಡಿ, ಈಗ ಹೊಸ ಮೊಬೈಲ್ ಕೊಟ್ಟು ಪೊಲೀಸರಿಗೆ ಯಾಮಾರಿಸಿದ್ರಾ ಅನ್ನುವಂಥದ್ದು ಒಂದು ಕಡೆ ಅನುಮಾನ ಕಾಡ್ತಾ ಇದೆಯಲ್ಲ.
ಹೌದು.
ನಿಜವಾಗ್ಲೂ ಕೂಡ ಅದು ಅನುಮಾನವಾಗಿ ಇದೆಯೇ ಅಥವಾ ಕಂಟಿನ್ಯೂ ಆಗಿ ಸಾಕ್ಷಿ ಏನಾದರೂ ಸಿಕ್ಕಿದ್ಯಾ? ಇಲ್ಲೂ ಕೂಡ ಸಿಕ್ಕಿಲ್ಲ. FSL ಕಳಿಸಿದ್ದಾರೆ, ಇನ್ನೂ ಕೂಡ ವರದಿ ಬರಬೇಕಾಗಿತ್ತು, ವರದಿ ಬಂದಿದೆ.
ಹ್ಮ್
ಸಂಪೂರ್ಣವಾಗಿ ಮೊಬೈಲ್ ಖಾಲಿ ಖಾಲಿ ಅಂತ ಹೇಳ್ತಾ ಇರೋದು. ಧನ್ವೀರ್ ಅವರೇ ಮಾಡಬೇಕಾಗಿದ್ರೆ ಸಹಜವಾಗಿ ಅವ್ರು ಮಾಡ್ತಾ ಇದ್ರು, ಅವರಿಗೆ ಅವಶ್ಯಕತೆ ಇಲ್ಲ ಅದ್ರದ್ದು.
ಹೌದು.
ಸೊ ಅದರ ಅವಶ್ಯಕತೆ ನಮಗೂ ಕೂಡ ಇಲ್ಲ, ಅವರಿಗೂ ಇಲ್ಲ ಅನ್ನುವಂಥ ಲೆಕ್ಕಾಚಾರದಲ್ಲಿ ಇದ್ದಾರೆ.
ಹ್ಮ್
ಯಾಕೆ ಅಂತಂದ್ರೆ ಒಂದು ಸಹಜವಾಗಿ ಪ್ರಮುಖವಾಗಿ ಗಮನಿಸ್ತಾ ಹೋದ್ರೆ ದರ್ಶನ್ ವಿಚಾರದಲ್ಲಿ ಏನೇ ಆದರೂ ಕೂಡ ಪ್ರತಿಯೊಂದು ವಿಚಾರದಲ್ಲಿ ಸ್ಟ್ಯಾಂಡ್ ತೆಗೆದುಕೊಳ್ಳುವಂಥ ವ್ಯಕ್ತಿ.
ಹ್ಮ್ ಹ್ಮ್ ಹ್ಮ್
ಸೊ ವಿಚಾರಣೆ ಆಗಿದ ತಕ್ಷಣನೇ ಯಾವಾಗ CCB ಅಧಿಕಾರಿಗಳ ಹತ್ರ ಹೋಗಿ ಬರ್ತಾರಲ್ಲ, ಹೋಗಿ ಬಂದಿದ ತಕ್ಷಣ 1 ಅವರಲ್ಲಿ ಒಂದು ಸ್ಟೋರಿ ಹಾಕ್ತಾರೆ.
ಹೌದು, ದರ್ಶನ್ ಜೊತೆಗಿರುವಂತ ಸ್ಟೋರಿ ಹಾಕ್ತಾರೆ.
ನೋಡಿ, ಜೀವ ಇರೋವರೆಗೂ ಕೂಡ ನಾನು ನಿಮ್ಮ ಜೊತೆ ನಿಲ್ತೀನಿ, ಅದು ಏನೇ ಆದರೂ ಏನೇ ಎಂಥ ಸಂದರ್ಭ ಬಂದರೂ ಕೂಡ ಜೊತೆಗಿರ್ತೀನಿ ಅನ್ನುವಂಥ ಲೆಕ್ಕಾಚಾರದಲ್ಲಿ ಆ ಸಾಂಗ್ ಹಾಕೋ ಮೂಲಕ ಅಂತಂದ್ರೆ ಗಾಡಿ ಹತ್ರ ಇಬ್ರು ದರ್ಶನ್ ಹಾಗೆ ಧನ್ವೀರ್ ನಿಂತ್ಕೊಂಡಿರುವಂಥ, ಕಾರ್ ಹತ್ರ ನಿಂತ್ಕೊಂಡಿರುವಂಥ ಒಂದು ಫೋಟೋ ಹಾಕ್ತಾರೆ.
ಹೌದು. ಹ್ಮ್ ಹೌದು, ಕಾರ್ ಮುಂದೆ ನಿಂತ್ಕೊಂಡಿರುವಂತ.
ಅಂತಂದ್ರೆ ಅನ್ಕೊಳ್ಳಿ, ಏನೇ ಆದರೂ ಕೂಡ ದರ್ಶನ್ ಅವ್ರನ್ನ ಯಾವುದೇ ಕಾರಣಕ್ಕೂ ಬಿಟ್ಕೊಡಲ್ಲ ಅನ್ನುವಂಥ ಲೆಕ್ಕಾಚಾರದಲ್ಲಿ ಇರುವಂಥ ವ್ಯಕ್ತಿ.
ಹೌದು.
ಒಂದು ಕಡೆ ಮೊಬೈಲನ್ನು ರಿಟ್ರೀವ್ ಆಗ್ತಾ ಇದೆ, FSL ವರದಿ ಬರಬೇಕಾಗಿದೆ, ಅದೆಲ್ಲವೂ ಕೂಡ ನೋಡೋಣ.
ಹ್ಮ್ ಹೌದು.
ಒಂದು ಕಡೆ ಏನಾದರೂ ಇವ್ರು ತಪ್ಪು ಮಾಡಿದ್ರೆ ಅವ್ರ ಮೇಲೆ ಕಾನೂನು ರೀತಿಯಾಗಿ ಕ್ರಮ ಕೈಗೊಳ್ಳಿ, ಶಿಕ್ಷೆ ಆಗಲೇಬೇಕು.
ಹ್ಮ್
ಯಾರೇ ಆದರೂ ಕೂಡ ತಪ್ಪು ಮಾಡಿದವರು ಸಹಜವಾಗಿ ನೀರು, ಅದಕ್ಕೆ ಹೇಳ್ತಾರಲ್ಲ, ಉಪ್ಪು ತಿಂದವರು ನೀರು ಕುಡಿಲೇಬೇಕು ಅನ್ನುವಂಥ ಲೆಕ್ಕಾಚಾರದಲ್ಲಿ ನೋಡೋಣ ಏನೆಲ್ಲ ಬೆಳವಣಿಗೆ ಆಗುತ್ತೆ ಅನ್ನುವಂಥದ್ದು.
ಶಿಕ್ಷಣ ಅನುಭವಿಸ್ತಾರೆ, ನೀರು ಕುಡಿಬೇಕು.